ತುಲಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ತುಲಾ ರಾಶಿಯವರಾಗಿದ್ದು ನೀವೇನಾದರೂ ಈ ಏನು ಅಸಂಪೂರ್ಣತೆಯಿಂದ ಏನಾದ್ರು ಕಷ್ಟಪಡ್ತಾ ಇದ್ದಂದ್ರೆ ಯಾವುದನ್ನು ಸಂಪೂರ್ಣವಾಗಿ ಮಾಡೋಕ್ಕಾಗ್ತಾ ಇಲ್ಲ ಗುರುಗಳೇ, ಎಲ್ಲ ಅರ್ಧಂಬರ್ಧ. ಏನೋ ಒಬ್ರು ಲೋನು ಅಂತಾರೆ, ಏನೋ ಒಂದು ಸೈಟ್ ತಗೊಳ್ಳೋಣ ಅಂತೀವಿ, ಅಥವಾ ಏನೋ ಒಂದು ತಗೊಳ್ಳೋಣ ಅನ್ಕೊಂತೀವಿ, ಲೋನ್ ಕೊಡ್ತೀವಿ ಅಂತಾರೆ, ಎಲ್ಲ ಆಗ್ಬಿಡುತ್ತೆ. ಲಾಸ್ಟ್ ಮೂಮೆಂಟ್ಗೆ ಹೋದ ತಕ್ಷಣ ಏನೊಂದು ಪ್ರಾಬ್ಲಮ್ ಆಗ್ಬಿಟ್ಟು ಲೋನ್ ಕ್ಯಾನ್ಸಲ್. ಒಂದು ಬೈಕ್ ತಗೋಬೇಕು, ಒಂದು ಕಾರ್ ತಗೋಬೇಕು, ಸೈಟ್ ತಗೋಬೇಕು, ಮನೆ ಕಟ್ಸಕ್ ಹೋಗ್ಬೇಕು, ಅಥವಾ ಏನೋ ಒಂದು ಬಿಸ್ನೆಸ್ ಮಾಡಬೇಕು, ಸಾಲ ತೀರಿಸ್ಬೇಕು, ಏನೋ ಒಂದು ವಿಚಾರದಲ್ಲಿ ಪಾಪ ಮುಂದೋಗಿರ್ತೀರಿ ನೀವು, ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ ಅನ್ನೋ ಥರ ಕ್ಯಾನ್ಸಲ್. ಏಯ್ ನಿಮಗೆ ಜಾಬ್ ರೀ, ಹಾಂ ಆಯಿತು ಅಂತ ಅನ್ಕೊಂಡು ಹೋಗಿರ್ತೀರಾ, ಕ್ಯಾನ್ಸಲ್. ಲಾಸ್ಟ್ ರೌಂಡ್ವರೆಗೆ ಬರ್ತೀರಾ, ಕ್ಯಾನ್ಸಲ್. ವ್ಯಾಪಾರ ವ್ಯವಹಾರಗಳೇನೋ ಕೂತ್ಕೊಂಡಿರ್ತಾರೆ, ಯಾವುದೋ ಡೀಲು ಪಾಪ ಅದ್ರೇನೋ ನಿಮ್ಗೆ ಆಗ್ಬಿಟ್ರೆ ನಿಮ್ಗೆ ಏನೋ ಸ್ವಲ್ಪ ದುಡ್ಡು ಬರ್ತಿತ್ತು, ಲಾಸ್ಟ್ ಮೂಮೆಂಟ್ವರೆಗೂ ಹೋಗುತ್ತೆ, ಕ್ಯಾನ್ಸಲ್. ಈ ಕೊನೆ ಕ್ಷಣದ ಬದಲಾವಣೆ ಇದೆಯಲ್ಲ, ಅದು ನಿಮಗೆ ತಲೆ ಕೆಡಿಸಿದ್ರೆ, ಯಾಕಪ್ಪ ದೇವರೇ ಈ ಕೊನೆ ಕ್ಷಣದ ಬದಲಾವಣೆಯಿಂದ ಯಾಕೆ ನನ್ನ ಜೀವನ ಹಿಂಗೆ ಮಾಡ್ಬಿಟ್ಟಿದ್ಯಾ ಅಂತ ನೀವು ದೇವ್ರನ್ನ ಬೈಕೊಳ್ತಾ, ಅಥವಾ ನಿಮ್ಮನ್ನು ನೀವೇ ಬೈಕೊಳ್ತಾ, ನಿಮ್ಮ ಹಣೆ ಬಾರವನ್ನು ಬೈಕೊಳ್ತಾ, ಆ ವಿಡಿಯೋ ನೋಡ್ಕೊಂಡು ನನ್ನನ್ನು ಬೈಕೊಂತ ಏನಾದ್ರು ಈ ಥರದ ಸಿಚುವೇಶನ್ ಸಂದರ್ಭದಲ್ಲಿ ನೀವಿದ್ದೀರಾ ಅಂದ್ರೆ ಇದರ ಹಿಂದೆ ನಿಗೂಢವಾದಂಥ ಒಂದು ಕಾರಣ ಇದೆ. ಆ ಕಾರಣವೇ ನಿಮಗೆ ಇದನ್ನೆಲ್ಲ ಮಾಡಿಸ್ತಾ ಇದೆ. ಸಿಟ್ಟು ಬರ್ತದೆ, ಸಡನ್ನ ಸಿಟ್ಟು ಬರ್ತದೆ. ಆಮೇಲೆ ಅಯ್ಯೋ ನಾನಲ್ಲಿ ಸಿಟ್ಟು ಮಾಡಬಾರ್ದಾಗಿತ್ತು, ಯಾರ ಜೊತೆಗೆ ಸಿಟ್ಟು ಮಾಡಬಾರ್ದೋ, ಯಾವ ಸಂದರ್ಭದಲ್ಲಿ ಸಿಟ್ಟು ಮಾಡಬಾರ್ದೋ, ಯಾ ಯಾವ ಥರ ಸಿಟ್ಟು ಮಾಡಬಾರ್ದೋ ಅದೇ ಥರ ಸಿಟ್ಟು ಮಾಡೋದು. ಯಾರ ಜೊತೆಗೆ ಜಾವ್ ಅಪ್ಪಿ ತಪ್ಪಿನೂ ಯಾರ ಜೊತೆ ಜಗಳ ಮಾಡ್ಕೊಳ್ಬಾರ್ದೋ ಅವ್ರ ಹತ್ರ ಹೋಗಿ ಜಗಳ ಮಾಡ್ಕೊಳ್ಳೋದು. ಅಪ್ಪಿ ತಪ್ಪಿನೂ ಯಾವ ಸಂದರ್ಭದಲ್ಲಿ ನೀವು ಕೂಗಾಡೋದು ಜಗಳ ಮಾಡೋ ಮಾಡೋದು ಮಾಡಬಾರ್ದು ಅದೇ ಜ ಸಂದರ್ಭದಲ್ಲೇ ಸಿಟ್ಟು ಬಂದ್ಬಿಡುತ್ತೆ, ತಡ್ಕೊಳಕ್ಕಾಗ್ದ ಸಿಟ್ಟು ಬಂದ್ಬಿಡುತ್ತೆ, ಏನ್ ಬೇಕಾದ್ರೆ ಹೋಗ್ಲಿ ಅನ್ನೋ ಥರ. ಮನೆಯವರು ಅಕ್ಕಪಕ್ಕದವರೆಲ್ಲ ಬುದ್ಧಿ ಹೇಳ್ತಾರೆ, ಯಾಕೆ ಹಂಗೆ ಮಾಡ್ತಿದ್ಯಾ ಅಂತ, ನಿಂಗೆ ಗೊತ್ತಿಲ್ಲ ಸುಮ್ಮನೆ ಇದ್ಬಿಡು ಅಂತ ಎಲ್ಲರೂ ಬಾಯಿ ಮುಚ್ಚಿಸ್ಬಿಡೋದು, ನೀವು ಹಾರಾಡ್ಬಿಡೋದು. ಆಮೇಲೆ ಕೂತ್ಕೊಂಡು ಅಯ್ಯೋ ನಾನು ಸಿಟ್ಟು ಮಾಡಬಾರ್ದಾಗಿತ್ತು ಅಂತ ನಾಲ್ಗೆ ಕಚ್ಕೊಳ್ಳೋದು, ಅಯ್ಯೋ ನಾನು ಆ ಮಾತು ಹೇಳಬಾರ್ದಾಗಿತ್ತು, ಅಯ್ಯೋ ನಾನು ಹಂಗೆ ಮಾಡಬಾರ್ದಾಗಿತ್ತು. ಯಾಕೆ ಯಾಕೆ ನೀವು ಅನ್ಕಂಟ್ರೋಲ್ಬಲ್ ಆದ್ರಿ? ಅದಕ್ಕೆ ನಿಗೂಢವಾದಂಥ ಕಾರಣ ಏನು ಇದೆ? ಏನು ಆ ಕಾರಣ? ಇನ್ನೂ ಇಲ್ಲ, ಇನ್ನೂ ಇನ್ನು ಇನ್ನೂ ಹಲವಾರು ವಿಚಾರಗಳಿದೆ. ಭಯ, ಭಯ, ತುಂಬ ಭಯ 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 ಅನ್ನಿಸ್ತಾ ಇರ್ತದೆ ಗುರುಗಳೇ. ಏ ಇನ್ನ ಶುರುನೇ ಮಾಡಿಲ್ಲ ಆಗ್ಲೇ ನೆಗೆಟಿವ್ ಥಾಟ್ಸು ಮೈಂಡಲ್ಲಿ, ನಿನ್ ಕೈಲ ಆಗಲ್ಲ ನನ್ನ ಕೈಲ ಆಗಲ್ಲ ಅಂತ ಭಯ ಬಂದ್ಬಿಡೋದು. ಮಲ್ಕೊಂಡ್ರು ಭಯ, ಒಂದು ಯಾರೋ ಒಬ್ಬರು ನಾನೇ ದೂರ ಪ್ರಯಾಣ ಹೋಗ್ಬೇಕು ಅಂದ್ರು ಭಯ, ಅಥವಾ ಇನ್ನೊಬ್ರು ಯಾರೋ ದೂರ ಪ್ರಯಾಣ ನಮ್ಮವ್ರು ಯಾರೋ ಹೋಗ್ ಹೋಗ್ ಬರ್ತೀನಪ್ಪ ಅಂದ್ಬಿಟ್ರೆ ಅಯ್ಯೋ ಏನಾಗ್ಬಿಡ್ತದ ಅನ್ನೋ ಭಯ. ಟ್ರೈನಲ್ಲಿ ಹೋಗೋಕ್ ಭಯ, ಬಸ್ಸಲ್ಲಿ ಹೋಗೋಕ್ ಭಯ, ಬೈಕಲ್ಲಿ ಹೋಗೋಕ್ ಭಯ, ಫ್ಲೈಟಲ್ಲಿ ಹೋಗೋಕ್ ಭಯ. ಭಯ ಏನಂದ್ರೆ ಏನಿಲ್ಲ, ಸುಮ್ಮನೆ ಒಂದು ಭಯ. ಆ ಭಯದಿಂದಾಗಿ ಎಲ್ಲ ಕಡೆ ಹಿನ್ನಡೆ, ಆ ಭಯದಿಂದಾಗಿ ಸೋಲು, ನೆಮ್ಮದಿಯ ನಿದ್ದೆ ಇಲ್ಲ ಆ ಭಯದಿಂದಾಗಿ. ನೆಮ್ಮದಿಯಿಂದ ಮಲ್ಕೊಂಡು ಎಷ್ಟು ದಿವಸ ಆಗೋಯ್ತೋ ಬರೇ ಭಯ ಆಗ್ತಾ ಇರ್ತದೆ, ಏನೋ ಆಗ್ಬಿಡುತ್ತೇನೋ ಅನ್ನೋ ಭಯ. ಯಾಕೆ ಆ ಭಯ? ಅದಕ್ಕೆ ಹಿಂದಿನ ಕಾರಣ ಏನು? ಹಿಂದಿನ ಕಾರಣ ಇರ್ತಕ್ಕಂಥದ್ದು ನಿಗೂಢವಾದಂಥ ಸಮಸ್ಯೆ. ಈಗ ನಿಮ್ಮ ವೈಯಕ್ತಿಕ ಜಾತಕದಲ್ಲೂ ಇರಬಹುದು, ಗೋಚಾರ ಫಲದಲ್ಲೂ ಕಂಡು ಕಾಳಸರ್ಪ ಯೋಗ ದೋಷ. ಗೋಚಾರದಲ್ಲಿ ಘಟಕಾಳ ಸರ್ಪ ಯೋಗ ದೋಷ ಶನಿ ಹೊರಗಿದ್ದಾನೆ, ನಿಮ್ಮ ವೈಯಕ್ತಿಕ ಜಾತಕದಲ್ಲೂ ಕಾಳಸರ್ಪ ಯೋಗ ದೋಷ ಇರಬಹುದು. ಸೊ ಈ ಕಾಳಸರ್ಪ ಯೋಗ ದೋಷದಿಂದಾಗಿ ಬಹಳಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು ಹಲವಾರು ಜನಕ್ಕೆ. ಬಟ್ ತುಲಾ ರಾಶಿಯವ್ರಿಗೊಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ಗೋಚಾರದಲ್ಲಿ ಈಗ ಸನ್ ನಡೀತಾ ಇರ್ತಕ್ಕಂಥ ಘಟಕಾಳ ಸರ್ಪ ಯೋಗ ದೋಷದ ನಿಮಗೆ ಪ ಏನು ನಿಮಗೆ ಶುಭವೇ ಆಗಬೇಕು, ಅಂದ್ರೆ ಒಳ್ಳೇದಾಗ್ಬೋದು. ಅಂದ್ರೆ ಯಾವುದು ನೆಗೆಟಿವ್ ಆಗಿ ಕಂಟಿನ್ಯೂಟಿ ಇರ್ತದೋ ನೀವೊಂದು ಪೂಜೆ ಪುನಸ್ಕಾರ ಇತ್ಯಾದಿ ಪರಿಹಾರ ಮಾಡ್ಕೊಂಡು ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಅಂದ್ರೆ ಕಾಳಸರ್ಪ ಯೋಗವನ್ನು ನೀವು ಶುಭವಾಗಿ ನಿಮ್ ಕಡೆ ತಿರುಗಿಸ್ಕೊಳ್ಬಹುದು ಅಂತ ಸಚಿನ್ ತೆಂಡೂಲ್ಕರ್ವೇ ನರ್ವಸ್ ನೈಂಟಿ ಅಂತ ಆಗ್ಬಿಟ್ಟಿತ್ತು. ಆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಮಾಡ್ಕೊಂಡ್ಮೇಲೆ ಅವರು ಅಷ್ಟು ಸೆಂಚುರಿಗಳು ಹೊಡೆದು ಅಷ್ಟು ಹೆಸರಾಗಿ ವರ್ಲ್ಡ್ ಕಪ್ ಕೂಡ ಹಿಡ್ಕೊಂಡು ತಿರುಗುವಂಗಾಯ್ತು. ಅಂದ್ರೆ ಸಾರ್ಥಕತೆಯನ್ನ ಕಂಡ್ರು. ಕಾಳಸರ್ಪ ಯೋಗ ನಿಮಗೆ ಆ ಸಾರ್ಥಕತೆಯನ್ನು ಕೊಡಲ್ಲ. ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ತುಂಬಾ ಚೆನ್ನಾಗಿರುತ್ತೆ, ಎಕ್ಸಾಮ್ ಟೈಮಲ್ಲಿ ಬಂದ ತಕ್ಷಣ ಎಕ್ಸಾಮ್ ಹಿಂದಿನ ದಿವಸ ಜ್ವರ, ಎಕ್ಸಾಮ್ ದಿವಸ ಜ್ವರ, ಅಥವಾ ಅಲ್ಲಿ ಹೋಗಿ ಕೂತ್ಕೊಂಡು ಪೆನ್ನು ಪೇಪರ್ ಇಟ್ಕೊಂಡ್ರೆ ಅಲ್ಲಿ ನೆನಪಿರಲ್ಲ, ಹೊರಗಡೆ ನೆನಪಿರುತ್ತೆ, ಆ ಪೇಪರ್ ಇಟ್ಕೊಂಡ್ರೆ ನೆನಪಿರಲ್ಲ. ಅಂದ್ರೆ ಯಾವಾಗ ಅತ್ಯಂತ ಪ್ರಮುಖವಾಗಿ ನಿಮಗೆ ನೆನಪಿರ್ಬೇಕು ಆ ಟೈಮಲ್ಲಿ ಇರಲ್ಲ. ಇಂಟರ್ವ್ಯೂಗೆ ಹೋದಾಗ ಹಿಂದೆ ಹಿನ್ನಡೆ, ಆ ಅಲ್ಲಿ ಏನೋ ಸ್ಯಾಲ್ರಿ ಹೈಕೋ ಮತ್ತೊಂದು ಇನ್ನೊಂದು ಏನೋ ಒಂದು ಒಳ್ಳೇದಾಗಬೇಕು, ಅದೇ ಟೈಮಲ್ಲಿ ಏನೋ ಒಂದು ಸಮಸ್ಯೆ, ನಿಮಗೆ ನಿಮ್ಮ ಬಾಸ್ಗೆ ಜಗಳ, ನಿಮಗೆ ಕೊಟ್ಟಂತ ಒಂದು ಕರ್ತವ್ಯವನ್ನ ಸರಿಯಾಗಿ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥದ್ದು, ಕೊಟ್ಟಂತ ಕೆಲಸವನ್ನ ಪೂರ್ಣವಾಗಿ ಮಾಡಲ್ಲ, ಅದ್ರ ಅಲ್ಲಿ ತನಕ ಪೂರ್ಣವಾಗಿ ಮಾಡಿರ್ತೀರಾ, ಹಾ ಇದೊಂದು ಕೆಲಸ ಪೂರ್ಣವಾಗಿ ಮಾಡ್ಬಿಟ್ರೆ ನನಗೆ ಪ್ರಮೋಷನ್ ಸಿಗುತ್ತೆ, ಸ್ಯಾಲ್ರಿ ಹೈಕ್ ಸಿಗುತ್ತೆ, ಮತ್ತೊಂದು ಸಿಗುತ್ತೆ, ಇನ್ನೊಂದು ಸಿಗುತ್ತೆ, ಏನೂ ಸಿಗಲ್ಲ. ಯಾಕೇನು ಸಿಗಲ್ಲ? ಯಾಕೆಂದ್ರೆ ಮೇನ್ ಇಂಪಾರ್ಟೆಂಟ್ ಎಲ್ಲರೂ ಕಂಡಿದ್ದೇ ನೀವು ಸರಿಯಾಗಿ ಮಾಡಲ್ಲ. ಅದಕ್ಕೆ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಗುರುಗಳೇ, ಎಂಥ ಹಣೆ ಬರ ನಂದು. ಸೊ ಅದು ನಿಮ್ಮ ಹಣೆ ಬರ ಅಂತಲ್ಲ, ಹಿಂದ್ಗಡೆ ನಿಗೂಢವಾದ ಕಾರಣ ಕಾಳಸರ್ಪ ಯೋಗ ದೋಷ. ಆ ಕಾಳಸರ್ಪ ಯೋಗ ದೋಷ ಪರಿಹಾರವಾದರೆ ಎಲ್ಲ ಪರಿಹಾರವಾಗತ್ತೆ. ಕಾಳಸರ್ಪ ಯೋಗ ದೋಷವನ್ನ ನೆನ್ಪಿಟ್ಕೊಂಡಿರಿ, ಹೇಳ್ತೀನಿ, ಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ. ಅದೊಂಥರ ಜಿಗಿಟು ಅಂಟಿದ್ದಂಗೆ, ಗಮ್ಮಿದ್ದಂಗೆ, ಮುಟ್ರೆ ಟಕ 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 ಅಂಟತ್ತೆ, ಏನದು ಅದು ಅಂಟದು. ಸೊ ಅದನ್ನು ಪೂರ್ಣ ನಿವಾರಣೆ ಮಾಡೋಕ್ಕಲ್ಲ. We cannot eradicate, we can only decrease the negative effects ಅಂತ. ನಾವು ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ, ಅದರ ಅಶುಭ ಫಲಗಳನ್ನ ಕಡಿಮೆ ಮಾಡಿ ಶುಭ ಫಲಗಳನ್ನು ಜಾಸ್ತಿ ಬರಂಗ್ ಮಾಡ್ಕೊಳ್ಬೇಕು. ಅದು ತುಲಾರಾಶಿಯವರಿಗೆ ಇನ್ನೂ ತುಂಬಾ ಚೆನ್ನಾಗಿದೆ ಅವಕಾಶ ಶುಭ ಫಲಗಳನ್ನು ಜಾಸ್ತಿ ಮಾಡ್ಕೊಳಕ್ಕೆ. ಈ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯನ್ನು ಮಾಡ್ಕೊಂಡ್ರೆ ಸಾಲಗಳ ವಿಚಾರದಲ್ಲಿ ನಿಮ್ಗೆ ಅನುಕೂಲ ಆಗತ್ತೆ, ಶತ್ರು ಬಾಧೆಗಳು ಕಡಿಮೆ ಆಗತ್ತೆ, ದೃಷ್ಟಿದೋಷಗಳು ಕಡಿಮೆ ಆಗತ್ತೆ, ವಿದೇಶ ಪ್ರಯಾಣಾದಿಗಳಿಗೆ ಅನುಕೂಲವಾಗತ್ತೆ, ವಿವಾಹಾದಿಗಳಿಗೆ ಅನುಕೂಲವಾಗತ್ತೆ. ಬಹಳ ಜನ ಸಂತಾನಕ್ಕೆ ಪ್ರಯತ್ನ ಮಾಡ್ತಿರ್ತಕ್ಕಂಥವ್ರಿಗೂ ಹಿನ್ನಡೆ ಆಗಿರುತ್ತೆ, ಮದುವೆಗೆ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ಹಿನ್ನಡೆ, ಎಲ್ಲ ಫಿಕ್ಸ್ ಆಗುತ್ತೆ, ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್. ಪಾಪ ಮದುವೆ ಆಗಿರುತ್ತೆ, ದಂಪ ದಂಪತಿಗಳು ಸಂತಾನಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ, ಹಿನ್ನಡೆ.
ಬಹಳ ದುಃಖವನ್ನು ಅನುಭವಿಸ್ತಾರೆ. ಸೊ ಇದೆಲ್ಲ ನಾವು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮದಿಂದ ಸರಿ ಮಾಡ್ಕೋಬಹುದು. ನಾವು ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಿ ಮೇ ಇಪ್ಪತ್ಮೂರನೇ ತಾರೀಕು ಗುರುವಾರ ವೈಶಾಖ ಮಾಸದ ಪೂರ್ಣಿಮೆ ಹುಣ್ಣಿಮೆ ದಿವಸ, ಬಹಳ ಪವರ್ಫುಲ್ ದಿವಸ. ಅವತ್ತಿನ ದಿವಸ ನಾವು ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿರೋ ನಕ್ಷತ್ರ, ನಿಮ್ಮ ರಾಶಿ, ತುಲಾ ರಾಶಿ ನಿಮ್ಮ ರಾಶಿ, ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ನಾಗ ಮಂತ್ರವನ್ನು ಹೇಳ್ತೇನೆ, ಅದನ್ನು ಡೈಲಿ ಮೂರು ಸಲ ಕೇಳಿಸ್ಕೊಳ್ತಾ ಇರಿ. ಮೂರು ಸಲನೂ ಆರು ಸಲ, ಆರು ಸಲ ಬೆಸ್ಟ್, ಆರು ಸಲನಾದ್ರು ಕೇಳಿಸ್ಕೊಳ್ತಾ ಇರಿ. ಇನ್ನು ಜಾಸ್ತಿ ಸಲ ಕೇಳಿಸ್ಕೊಂಡ್ರೆ ಒಳ್ಳೇದೇ. ಮನೆ ಹತ್ರದಲ್ಲಾದ್ರು ನಾಗರಕಲ್ಲಿದೆ ಅಂತಂದ್ರೆ ಶನಿವಾರ ಮಂಗಳವಾರ ಹೋಗಿ ಅದಕ್ಕೊಂದು ಪೂಜೆ ಮಾಡಿ ಪ್ರದಕ್ಷಿಣೆ ನಮಸ್ಕಾರ ಮಾಡ್ಕೊಂಡ್ ಬರ್ತಾರೆ. ಅವೆಲ್ಲ ಏನೂ ಮಾಡೋಕ್ಕಾಗಲ್ಲ ಗುರುಗಳೇ ಅಂದ್ರೆ ನಾವು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ನಾವು ನಿಮಗೆ ವಿಶೇಷವಾಗಿ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ಈ ನಾಗ್ ನಾಗಿನ ನಮ್ಮ ವಿಶೇಷವಾದ ಎರಡು ನಾಗಬಿಂಬಗಳನ್ನು ನಾವು ನಿಮಗೆ ಕಳಿಸ್ಕೊಡ್ತೇವೆ. ಈ ನಾಗಬಿಂಬಗಳು ನಾನು ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ, ಈ ಮಾಸ ಭವಿಷ್ಯದ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ, ಆ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ಈ ನಾಗಬಿಂಬ ಬಿಂಬಗಳನ್ನು ಇಟ್ಟು ಪೂಜೆ ಮಾಡಿ ಎನರ್ಜೈಸ್ ಮಾಡಿಸ್ಕೊಂಡು ತಗೊಂಡಿದ್ದೇನೆ. ಸೊ ಇದನ್ನ ಮತ್ತೆ ಪುನಃ ನಮ್ಮ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮದಲ್ಲಿ ಇಟ್ಟು ಇದನ್ನ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಇದನ್ನ ನೀವೇನ್ ಮಾಡಬೇಕು, ನಿಮ್ಮ ಕೈಗೆ ಇದು ಸಿಕ್ಕಿದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ನಿಮಗೆ ಯಾವ್ದು ಸಿಗುತ್ತೋ, ಮಧ್ಯೆ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಸಿಗುತ್ತಲ್ಲ, ಪೋಸ್ಟ್ ಅವ್ರು ತಂದು ಕೊಡ್ತಾರೆ, ನಾವು ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ. ಸೊ ಇದು ಬಂದ ನಂತರ ಏನು ಮಾಡಬೇಕು, ಮರುದಿನ ಬೆಳಗ್ಗೆ ಎದ್ದು ಸ್ನಾನ ಆದ ತಕ್ಷಣ ಮನೆ ಹತ್ತಿರದಲ್ಲಿರುವ ಯಾವ್ದಾದ್ರು ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೆ ಒಳ್ಳೇದು, ಅದು ಹೊರತುಪಡಿಸಿ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿಗೆ ಹೋಗಿ ನಾಗ್ ನಾಗಿನ್ನ ಹಿಂಗೆ ಬಲಗೈಗೆ ಹಾಕ್ಕೊಳ್ಳಿ, ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಹಾಕ್ಕೊಳ್ಳಿ, ಹಿಂಗೆ ಆರು ಬಾರಿ ನಿಮ್ಮ ತಲೆಗೆ ಹಿಂಗೆ ನಿವಾಳಿಸ್ಕೊಂಡು ಅಲ್ಲಿ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಸೊ ನಿಮ್ಮ ಹೆಸರಲ್ಲಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಆಯಿತು. ನಿಮ್ಮ ಕೈಗಾರೆ ನೀವು ನಾಗಬಿಂಬಗಳನ್ನ ದೇವರಿಗೆ ಸಮರ್ಪಣೆ ಮಾಡ್ದಂಗಾಯ್ತು. ಅಲ್ಲಿಗೆ ಕಾಳಸರ್ಪ ಯೋಗ ದೋಷ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ವರ್ಷಕ್ಕೆ ಒಮ್ಮೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋದ ವರ್ಷ ಮಾಡಿದ್ದೀವಿ, ಈ ವರ್ಷ ಮತ್ತೆ ಮಾಡ್ತಾ ಇದ್ದೀವಿ, ಮತ್ತೆ ಮುಂದೆ ಇನ್ನು ಮುಂದಿನ ವರ್ಷಕ್ಕೆ ಹೋಗ್ಬಹುದೇನೋ ಗೊತ್ತಿಲ್ಲ. ಸೊ ಅದರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ನಿಮಗೆ ಗೊತ್ತಿರೋದು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಅದನ್ನ ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮವನ್ನ, ಸೌಭಾಗ್ಯ ಲಕ್ಷ್ಮೀ ಹೋಮವನ್ನ, ಸಂತಾನ ಗೋಪಾಲ ಕೃಷ್ಣ ಹೋಮವನ್ನ, ಆಶ್ಲೇಷ ಬಲಿ ಪೂಜೆಯನ್ನ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೂ ಸಹ ಮಾಡ್ತಾ ಇದ್ದೇವೆ. ಹಾಗೂ ವಿಶೇಷವಾಗಿ ಒಂದು ಕಂಕಣ ದಾರವನ್ನು ಸಹ ಕಳಿಸ್ಕೊಡ್ತೇವೆ, ಅದನ್ನು ನಿಮ್ಮ ಬಲಗೈಯಲ್ಲಿ ಕಟ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ ಕಳಿಸ್ಕೊಡ್ತೇವೆ, ಡೈಲಿ ಹಣೆಗೆ ಹಚ್ಕೊಳ್ಳಿ. ನಾಗಾರಾಧನೆ ಅರಿಶಿನ ಪ್ರಸಾದ ಕಳಿಸ್ಕೊಡ್ತೇವೆ, ಅದನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ಹಲವಾರು ಜನಕ್ಕೆ ಹೇಳಿ ಹೀಗೆ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಆಗ್ತಾ ಇದೆ ಅಂತ. ಅವರವರ ಸಮಸ್ಯೆಗಳು ಸಹ ಪರಿಹಾರ ಬಗೆಹರಿಲಿ, ಒಳ್ಳೇದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂತ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ.
ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.